Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ವಿಡಿಯೋ ಮಾಡ್ತಿರೋದೇನೆಂದರೆ, ನನ್ನ ಮಗಳಿಗೋಸ್ಕರ ನಾನು ತುಂಬ ಶಾಪಿಂಗ್ ಮಾಡಿದ್ದೆ, ಬಹಳಷ್ಟು ಶಾಪಿಂಗ್ ಮಾಡಿದ್ದೀನಿ ನಾನು. ಸೊ ಅದು ಎಲ್ಲದೂ ಒಂದು ಸ್ವಲ್ಪ ಅನ್ಪ್ಯಾಕ್ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಎಲ್ಲ ಪ್ಯಾಕಿಂಗ್ ಎಲ್ಲ ಓಪನ್ ಮಾಡಿಲ್ಲ. ಸೊ ಪ್ರತಿಯೊಂದು ನಾನು ತೋರಿಸ್ತೀನಿ ನಿಮಗೆ ಎಷ್ಟು ರೀಸನಬಲ್ ಪ್ರೈಸಲ್ಲಿದೆ. ಮೀಶೋದಲ್ಲಿ ನಾನು ಪ್ರತಿಯೊಂದು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದೀನಿ. ಎಷ್ಟು ರೀಸನಬಲ್ ಪ್ರೈಸಲ್ಲಿ ನಮಗೆ ಸಿಗ್ತಾ ಇದೆ ಮಕ್ಕಳ ಬಟ್ಟೆ ಅಂತ ಹೇಳಿ ಎಲ್ಲದೂ ಕೂಡ ನನ್ನ ಮಗು ಬಟ್ಟೆನೇ. ಸೊ ನೋಡೋಣ ಬನ್ನಿ ಯಾವ ಥರ ಇದೆ ಅಂತ ಹೇಳಿ. ಎಷ್ಟು ಚೆನ್ನಾಗಿದೆ ಅಂದರೆ ಕ್ಯಾಪು. ನಾನು ನನ್ನ ಮಗಳಿಗೆ ಹಾಕಿದ ಪಿಕ್ಚರ್ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು ಮಗುದು. ಇದು ಕಾಂಬಿನೇಷನ್ ಬ್ಲ್ಯಾಕಲ್ಲೂ ಇದೆ, ಪ್ಲಸ್ ನಿಮಗೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿದೆ, ಮತ್ತು ಬ್ಲೂ ಮತ್ತು ಇದರಲ್ಲಿದೆ. ನಿಮಗೆ ಇಷ್ಟವಾಗಿದ್ದ ಕಲರ್ ತೊಗೋಬೋದು. ನನಗೆ ತುಂಬ ಇಷ್ಟ ಆಯಿತು, ಡ್ರೆಸ್ ಮ್ಯಾಚ್ಗಾಗತ್ತೆ ಅಂತ ನಾನು ತೊಗೊಂಡೆ. ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿ ಕಾಣುತ್ತೆ ಮಗುಗೆ ಹಾಕಿದ್ರೆ. ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ರೆ ಹಾಕಿದ್ರೆ ಇರುತ್ತೆ. ಬಾಯ್ ಆ್ಯಂಡ್ ಗರ್ಲ್ ಇಬ್ಬರಿಗೂ ಹಾಕ್ಬೋದು. ಬಟ್ ನನ್ನ ಮಗಳು ನನ್ನ ಮಗಳಿಗೆ ಹಾಕಿದ್ದೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಭಾಳ ಇಷ್ಟ ಆಯಿತು ನನಗೆ. ಗರ್ಲ್ ಬೇಬಿ ಆಗಿರೋದ್ರಿಂದ ಇದು ಹೇರ್ ಬ್ಯಾಂಡ್ ತೊಗೊಂಡಿದ್ದೀನಿ, ಇದು ನೋಡ್ಬೋದು. ಆದರೆ ಅವಳಿಗೆ ಸ್ವಲ್ಪ ದೊಡ್ಡದಾಗ್ತಾ ಇದೆ ನೋಡಿ. ಇದು ಹೇರ್ ಬ್ಯಾಂಡ್ ಎಷ್ಟು ಚೆನ್ನಾಗಿದೆ. ಇದು ಸ್ವಲ್ಪ ಕಾಸ್ಟ್ಲಿ ಆಯ್ತು ನನಗೆ, ತ್ರೀ ಹಂಡ್ರೆಡ್ ಸಮಥಿಂಗ್ ಏನೋ ಆಯ್ತು ಇದು ಪ್ರೈಸು. ನೋಡ್ಬೋದು, ಫ್ಲವರ್ದಿದೆ ಬೇಬಿದು, ಎಷ್ಟು ಚೆನ್ನಾಗಿದೆ ನೋಡಿ ಇದು ಮೀಶೋದಲ್ಲಿ. ನಾನು ಯಾಕೆ ಮೀಶೋದಲ್ಲಿ ತೊಗೊಳಕ್ಕೆ ಇದು ಮಾಡಿದೆ ಅಂದರೆ, ನಾವು ಶಾಪಲ್ಲೆಲ್ಲರೂ ಹೊರಗಡೆ ಹೋಗಿ ನಾವು ಮಗುನ ಬಿಟ್ಟು ಹೋಗಿರ್ತೀವಿ, ಶಾಪಲ್ಲೆಲ್ಲ ತೊಗೊಳ್ತೀವಿ ಅಂತ ಹೋಗಿರ್ತೀವಿ ನಾವು. ಬಟ್ ಅದು ನಮಗೆ ಕಂಫರ್ಟಬಲ್ ಆಗಿಲ್ಲ ಮಗುಗೆ ಅಂದರೆ ನಾವು ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ. ಬಟ್ ಆನ್ಲೈನೆಲ್ಲ ನಾವು ಎಕ್ಸ್ಟೆಂಡ್ ಮಾಡ್ಬೋದಲ್ವ, ಅದೊಂದು ರೀಸನ್ಗೋಸ್ಕರ ನಾನು ಹೇರ್ ಬ್ಯಾಂಡ್ಸ್ ಎಲ್ಲ ಸ್ವಲ್ಪ ಆನ್ಲೈನಲ್ಲೇ ಪರ್ಚೇಸ್ ಮಾಡ್ತೀನಿ. ನೋಡಿ, ಇದೊಂದು ಫ್ರಾಕ್ ನಾನು ಆರ್ಡರ್ ಮಾಡಿದ್ದೆ ಅವಳಿಗೆ, ಒನ್ ಹಂಡ್ರೆಡ್ ತರ್ಟೀನ್ ರುಪೀಸ್. ನಾನಿದು ಓಪನ್ ಮಾಡಿದ್ದೆ ನೋಡಬೇಕಂತ. ನೂರ ಹದಿಮೂರು ರೂಪಾಯಿ ಕೊಟ್ಟಿದ್ದೀನಿ ಈ ಫ್ರಾಕಿಗೆ. ನೋಡಿ ಫ್ರಾಕ್ ಎಷ್ಟು ಚಿಕ್ಕದಿದೆ, ಕ್ಯೂಟಾಗಿದೆ, ಕಾಣ್ತಾ ಇದೆ ಅಲ್ವಾ? ತುಂಬ ಚೆನ್ನಾಗಿದೆ, ಕ್ಲಾತ್ ಕೂಡ ಚೆನ್ನಾಗಿದೆ ನೋಡಿ ಹೇಗಿದೆ ಕ್ಲಾತ್, ತುಂಬ ಕ್ಯೂಟ್ ಆಗಿದೆ. ಹಿಂದ್ಗಡೆ ಜಿಪ್ಪು, ಈ ಥರ ಜಿಪ್ ಇದೆ, ತುಂಬ ರೀ ಜಿಪ್ಸ್ ಬಾಯಿ ಒರ್ಸಕ್ಕಂತಾನೆ ನೋಡ್ಬೋದು ನೀವು. ಕರ್ಚಿಪ್ಸ್ ಎಷ್ಟು ಚೆನ್ನಾಗಿದೆ ನೋಡಿ, ಸ್ಪಾಂಜ್ ನೋಡಿ ಎಷ್ಟು ಚೆನ್ನಾಗಿದೆ ಕ್ಲಾತ್. ಇದು ಪ್ರೈಸು, ನಾನು ಪ್ರೈಸ್ನ ನಿಮಗೆ ಡಿಸ್ಪ್ಲೇಲಿ ಹಾಕ್ತೀನಿ ನೋಡಿ. ಇದು ನನಗೆ ಟೆನ್ ಪೀಸಸ್ ಏನೋ ಬಂದಿತ್ತು ಇದು ನಮಗೆ ಎಲ್ಲ ಕಲರ್ ಅನ್ನೋಕ್ಕೆ ಒಂದು, ಯಾಕಂದರೆ ಮಕ್ಕಳು ಬಾಯಿ ಒರ್ಸೋಕ್ಕೆಲ್ಲ ನಮಗೆ ಸ್ಮೂತಾಗಿರೋ ಬಟ್ಟೆನೇ ಬೇಕಾಗ್ತದೆ. ಸೊ ಅದಕ್ಕೋಸ್ಕರ ನೋಡಿ ಇದು ಎಷ್ಟು ಚೆನ್ನಾಗಿದೆ ಬಟ್ಟೆ, ಇದು ಕ್ಲಾತ್. ಇದೊಂದು ಡ್ರೆಸ್ ನೋಡಿ, I love dad and mom, ತುಂಬ ಚೆನ್ನಾಗಿದೆ. ಜಸ್ಟ್ ಇದಕ್ಕೆ ಸಿಕ್ಸ್ಟಿ ಸೆವೆನ್ ರುಪೀಸು. ಇದು ಏನಾಗ್ತಾ ಇದೆ ಅಂದರೆ ಮೀಶೋದಲ್ಲಿ ಒಂದೊಂದ್ಸತಿ ಇದು ಒನ್ ಟೆನ್ ಅಂತ ಶೋ ಮಾಡುತ್ತೆ, ಒಂದೊಂದ್ಸತಿ ಸಿಕ್ಸ್ಟಿ ಏಯ್ಟ್ ರುಪೀಸ್ ಅಂತ ಶೋ ಮಾಡುತ್ತೆ, ಒಂದೊಂದ್ಸತಿ ಸಿಕ್ಸ್ಟಿ ಸೆವೆನ್ ಸಿಕ್ಸ್ಟಿ ಫೈವ್ ಅಂತ ಶೋ ಮಾಡ್ತಾ ಇರುತ್ತೆ. ಪ್ರೈಸ್ ಯಾವಾಗ ಕಡಿಮೆ ಇರುತ್ತಲ್ಲ ಅವಾಗ ನೋಡಿಬಿಟ್ಟು ನೀವು ಆರ್ಡ್ರ್ ಮಾಡ್ಕೊಳ್ಬೋದು. ಮಾಡಿದ್ದೆ ಅವಳಿಗೆ ಇದು ನೋಡ್ಬೋದು ಡ್ರೆಸ್ಸು ಲೇಸ್ ನೋಡಿ ಯಾವ ಥರ ಇದೆ, ಈ ಥರ ಇದೆ. ಇದಕ್ಕೆ ನಾನು ಜಸ್ಟ್ ಅವಳಿಗೆ ಒನ್ ಟ್ವೆಂಟಿ ರುಪೀಸನ್ನು ಕೊಟ್ಟಿದ್ದೀನಿ ನಾನಿದು. ಒನ್ ಟ್ವೆಂಟಿನೋ ಒನ್ ಸಿಕ್ಸ್ಟಿ ಅನ್ಸುತ್ತೆ, ನಾನು ಮರ್ತೋಗಿದೆ. ಯಾಕಂದರೆ ಇದು ನಾನು ಪ್ಯಾಕ್ ಓಪನ್ ಮಾಡಿಬಿಟ್ಟಿದ್ದೀನಿ, ಕವರ್ ಇಲ್ಲ. But one fifty rupees one sixty rupees ಒಳಗೆ ಇದೆ ಇದು. Because ಇದು ಇಲ್ಲಿ ಸ್ವಲ್ಪ ಲೇಸ್ ಎಲ್ಲ ಇರೋದ್ರಿಂದ ಸ್ವಲ್ಪ ಲುಕ್ ಇದೆ, ಫ್ಯಾನ್ಸಿ ಇದೆ, ಮತ್ತು ಕ್ಲಾತ್ ತುಂಬ ಸಾಫ್ಟ್ ಇದೆ. ಇದು ನೋಡಿ, ಸ್ವಲ್ಪ ಪ್ರೈಸ್ ಕಾಸ್ಟ್ಲಿ ಇದೆ, ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತಿದೆ. ಯಾಕಂದರೆ ಇದು ಉಲನ್, ಸೊ ಉಲನ್ ಕ್ಲಾತ್ ನೋಡ್ಬೋದು ನೀವು ಒಳಗಡೆ ಹೇಗಿದೆ ಅಂತ. ಡ್ರೆಸ್ ಆರ್ಡ್ರ್ ಮಾಡಿದ್ದೆ, ಎಥನಿಕ್ ನೋಡ್ಬೋದು. ಇದು ನೋಡಿ ಎಥನಿಕ್, ಇದು ತ್ರೀ ಫಿಫ್ಟಿ ರುಪೀಸ್ ಏನೋ ಬಿತ್ತು ನನಗೆ, ಸ್ವಲ್ಪ ಕಾಸ್ಟ್ಲಿ ಆಯಿತು. ಬಟ್ ಎಥನಿಕ್ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ ನೋಡಿ ಲೇಸು. ನಾನು ಆ್ಯಕ್ಚುಲಿ ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಟೈಲರ್ ಹತ್ರ ಸ್ಟಿಚ್ ಮಾಡ್ಸೋಣ ಅಂತ ಹೋಗಿದ್ದೆ. ಕೇಳಿದೆ ನಾನು ಸ್ಟಿಚಿಂಗ್ ಮಾಡ್ಸೋಕ್ಕೆ, ಅವರು ಸ್ಟಿಚ್ ಮಾಡ್ಸೋಕ್ಕೆ ಮಾಡೋಕ್ಕೆ ನನಗೆ ಫೈವ್ ಹಂಡ್ರೆಡ್ ರುಪೀಸ್ ಹೇಳಿದರು. ಸೊ ಎಕ್ಸ್ಟ್ರಾ ಬಟ್ಟೆ ಬೇರೆ, ಅದ್ರ ಬದಲು ನಾವು ಈ ರೀತಿ ಒಂದು ಆನ್ಲೈನಲ್ಲಿ ಒಂದು ತೊಗೊಂಡ್ಬಿಟ್ಟು ಹಾಕ್ಬಿಡ್ಬೋದು ಮಗುಗೆ. ನಾವು ಇನ್ನೊಂದು ಹೆಂಗೆ ಗೊತ್ತಾ, ನಾವು ಮಗುಗೆ ಎಷ್ಟೇ ನಾವು ಗ್ರ್ಯಾಂಡಾಗಿರೋ ಬಟ್ಟೆ ಹಾಕಿದ್ರು ಜಸ್ಟ್ ಅದು ಹಾಫ್ ಆನ್ ಅವರ್ ಅಷ್ಟೇ, ಆಮೇಲೆ ಅದು ತಗ್ಸ್ಬಿಡುತ್ತೆ ಮಗು, ಹಾಕೊಳ್ಳಲ್ಲ ಮಗುನ. ಸೊ ಅದರಿಂದ ಬೆಟರ್ ನಾವು ಒಂದು ಅದಕ್ಕೆ ಕನ್ವೀನಿಯೆಂಟ್ ಆಗೋ ರೀತಿ, ಈಗ ಸ್ಲೀವ್ಲೆಸ್ ಇಲ್ಲಿ ಸ್ವಲ್ಪ ಗಾಳಿ ಥರ ಆಗುತ್ತೆ ಮಗುಗೆ, ಸ್ಲೀವ್ಲೆಸ್ ಇದೆ. ಸೊ ಆ ಥರ ನೋಡಿಬಿಟ್ಟು ತಗೋ. ತುಂಬ ನಾವು ಹೆವಿ ಇರೋದು ಹಾಕಿದ್ರೆ ನೋಡೋಕೆ ನಮಗೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಬಟ್ ಅದು ಕಂಫರ್ಟಬಲ್ ಆಗ್ತಾ ಇರಲ್ಲ. ಸೊ ಅದೇ ರೀಸನ್ಗೆ ನಾನು ಬೆಟರ್ ಇದೇ ಒಂದು ತ್ರೀ ಫಿಫ್ಟಿಯಲ್ಲಿ ಇದನ್ನು ತೊಗೊಂಡ್ಬಿಟ್ಟೆ. ಇಲ್ಲಿ ಕಟ್ಟಕ್ಕೆ ಬೇರೆ ಇದೆ, ಇಲ್ಲಿ ನೋಡಿ ಹಿಂದ್ಗಡೆ ಕಟ್ಟಕ್ಕಿದೆ, ಚೆನ್ನಾಗಿದೆ ಮಾತ್ರ. ಈ ಥರ ಒಂದು ಕೊಟ್ಟಿದ್ದಾನೆ. ಇದು ಸಿಕ್ಸ್ಟಿ ಏಯ್ಟ್ ರುಪೀಸ್ ಕೊಟ್ಟು ಇದನ್ನೊಂದು ತೊಗೊಂಡಿದ್ದೆ ನಾನು. ಇದು I love mom and dad, ಇಲ್ಲಿ ನೋಡಿ ಇದೊಂದು ಇದೆ. ಇದನ್ನ ಇನ್ನೂ ಓಪನ್ ಮಾಡಿಲ್ಲ ನಾನು, ಈಗ ನಿಮ್ಮ ಎದುರಿಗೆ ಓಪನ್ ಮಾಡ್ತೀನಿ, ತೋರಿಸ್ತೀನಿ ನಾನು ಹೇಗಿದೆ ಅಂತ. ಆಲ್ಮೋಸ್ಟ್ ಬೇಬಿ ಯಾರ್ಯಾರ ಮನೇಲಿರುತ್ತೆ ಅವ್ರ ಮನೇಲಿ ಎಲ್ಲರ ಮನೇಲಿ ಇರುತ್ತೆ ಇದು. ಶಲ್ ನಾವೇ ಹಾಕ್ಬೇಕು ಅನ್ಸುತ್ತೆ. ಶಲ್ ಅಲ್ಲ, ಆ್ಯಕ್ಚುಲಿ ಚಾರ್ಜರ್ ಕೊಟ್ಟಿದ್ದಾರೆ, ಚಾರ್ಜರ್ ಕೊಟ್ಟಿದ್ದಾರೆ, ಚಾರ್ಜ್ ಮಾಡ್ಬೇಕನ್ಸುತ್ತೆ, ಚಾರ್ಜರ್ ಕೊಟ್ಟಿದ್ದಾರೆ. ಇದಕ್ಕೆ ನಾನು two eighty five two eighty five ಕೊಟ್ಟಿದ್ದು ನಾನು ಇದಕ್ಕೆ. ಮೀಶೋದಲ್ಲಿ ಬಟ್ಟೆಗಳು ತುಂಬ ರೀಸನಬಲ್ ಆಗಿದೆ, ಪರ್ಚೇಸ್ ಮಾಡ್ಬೋದು ನಾವು. ನಿಮ್ಗೆ ಇಷ್ಟ ಇಲ್ಲ ಅಂದರೆ ರಿಟರ್ನು ಮಾಡ್ಬೋದು, ತಗೊಳ್ಳಿ. ನನ್ನ ಮಗಳಿಗೋಸ್ಕರ ಇಷ್ಟೆಲ್ಲ ಬಟ್ಟೆ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ಈಗ ತ್ರೀ ಮಂತ್ಸ್ ಬೇಬಿಯಿಂದ ನಾನು ಒನ್ ಮಂತ್ ಟೂ ಮಂತ್ಸಲ್ಲೂ ಬಟ್ಟೆಗಳು ಪರ್ಚೇಸ್ ಮಾಡಿದ್ದೀನಿ. ಅದ್ರ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಬಟ್ ಅದರೊಳಗೆ ನನಗೆ ಬನಿಯನ್ ಕ್ಲಾತ್ ಆಗಿರುವಂಥ ಚಿಕ್ಕ ಚಿಕ್ಕ ಬಟ್ಟೆಗಳಾಗಿರ್ಬೋದು, ಅವಳಿಗೆ ಲಂಗೋಟಿ ಆಗಿರ್ಬೋದು, ಈ ಥರ ಬಟ್ಟೆಗಳು ತುಂಬ ರೀಸನಬಲ್ ಆಗಿ ಸಿಕ್ತು. ನಾವೇನು ಹೊಲ್ಸಕ್ಕೆ ಹೋಗ್ತೀವಲ್ಲ ಹೊರಗಡೆ ಟೈಲರ್ ಹತ್ರ, ಅದು ನಮಗೆ ಕಾಸ್ಟ್ಲಿ ಬೀಳುತ್ತೆ. ಸೊ ನಾವು ಇಲ್ಲೇ ಬೆಟರ್ ಇಲ್ಲಿ ತೊಗೊಳ್ಳೋದು. ಜಸ್ಟ್ ನಾನು ಒನ್ ಫಿಫ್ಟಿ ರುಪೀಸ್ಗೆ ಟೆನ್ ಲಂಗೋಟೀಸ್ಗಳನ್ನ ತೊಗೊಂಡಿದ್ದೆ. ಸೊ ತುಂಬ ಚೀಪ್ ಆಗಿತ್ತು. ಒಂದೆರಡು ಮೂರು ಐಟಮ್ಸ್ ಕೂಡ ನಾನು ರಿಟರ್ನ್ ಕೂಡ ಮಾಡಿದ್ದೀನಿ. ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. Bye, take care.